ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Swapna uttarkarnataka ವ್ಲಾಗ್ಸ್ಗೆ ಸ್ವಾಗತ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ಮನೆಗೆ ಏನೆಲ್ಲ ಹೊಸದು ಬೇಕಾಗಿರೋ ಐಟಮ್ಸ್ನ ತೊಗೊಂಡ್ವಿ ಅಂತ ಅಂದರೆ, ಇದು ಹೋಮ್ ಥಿಯೇಟರ್ ತೊಗೊಂಡ್ವಿ. ಅಂಗಡೀಲಿ ನಮ್ಮ ಮನೆಯವರು ತೊಗೋಬೇಕು ತೊಗೋಬೇಕಂತ ಅನ್ಕೊತಾ ಇದ್ವಿ, ಬಟ್ ತೊಗೊಳಕ್ಕಾಗಿರಲಿಲ್ಲ. ಹಾಗಾಗಿ ತೊಗೊಂಡು ಬಂದ್ವಿ. ಮಧ್ಯಾಹ್ನ ತೊಗೊಂಡು ಬಂದಾದಮೇಲೆ ಸಾಯಂಕಾಲಕ್ಕೆ ನಾವು ಪೂಜೆಗೆ, ಅದೇ ವರಮಹಾಲಕ್ಷ್ಮಿ ಪೂಜೆಗೆ ಏನೆಲ್ಲ ಬೇಕಾಗುತ್ತೆ ಅದನ್ನೆಲ್ಲ ತೊಗೊಂಡು ಬರೋಕ್ಕೆ ಅಂತ ಕೆಳಗಡೆ ಶಾಪಿಂಗಿಗೆ ಅಂತ ಹೋದ್ವಿ. ಹೂವು, ಹಣ್ಣು, ಕಾಯಿ ಅದೆಲ್ಲ ಬೇಕಾಗಿತ್ತಲ್ಲ, ಹಂಗಾಗಿ ಹೋದ್ವಿ. ಡಿಮಾರ್ಟಿಗೂ ಹೋದ್ವಿ. ಒಂದು ಸ್ವಲ್ಪ ಕಿರಾಣಿ ತೊಗೊಳೋದಿತ್ತು, ತುಪ್ಪ, ಅಕ್ಕಿ ಹಿಟ್ಟು ಅದೆಲ್ಲ ಖಾಲಿಯಾಗಿತ್ತು. ಹಾಗಾಗಿ ಎಣ್ಣೆನೂ ಖಾಲಿಯಾಗಿತ್ತು, ಒಂದು ಸ್ವಲ್ಪ ಒಂದೇ ಪ್ಯಾಕೆಟ್ ಇತ್ತು, ಹಂಗಾಗಿ ತೊಗೊಂಡು ಬಂದ್ವಿ. ಎಲ್ಲ ತೊಗೊಂಡು ಬಂದಾದಮೇಲೆ ತರಕಾರಿನೂ ಇರಲಿಲ್ಲ, ಅದನ್ನೂ ತೊಗೊಂಡು ಬಂದೆ. ಹೂವನೂ ತೊಗೊಂಡು ಬಂದ್ವಿ. ಹೂವು ಅಂತೂ ರೇಟ್ ಜಾಸ್ತಿ ಆಗುತ್ತೆ, ಹಬ್ಬದ್ದು ಹಿಂದಿನ ದಿನ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಂದ್ಕೊಂಡು ನಾವು ಡಿಮಾರ್ಟಲ್ಲಿ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಕಿರಾಣಿದು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ.
ಮತ್ತು ಇದು ಕೋಕೋಸ್ ರಾಗಿ ಇವನ್ ತೊಗೊಂಡು ಬಂದ್ವಿ. ಆಮೇಲೆ ಇದು ತುಪ್ಪ ಎರಡು ಪ್ಯಾಕೆಟ್ ತೊಗೊಂಡು ಬಂದ್ವಿ ಈ ಸತಿ. ಮತ್ತು ಎಣ್ಣೆ ಬೇಕಿತ್ತು ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಮಾಡ್ತೀವಲ್ಲ, ಹಂಗಾಗಿ ದೀಪದ ಎಣ್ಣೆ ಖಾಲಿಯಾಗಿತ್ತು. ಮತ್ತು ಇದು ಊದಿನ ಕಡ್ಡಿ, ಆಮೇಲೆ ಪಿಸ್ತಾ ಬಿಸ್ಕೆಟು, ಮತ್ತು ಗುಲಾಬ್ ಜಾಮೂನ್ ಮಾಡಬೇಕು ಅಂತಂದು ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್ ಮಾಡಬೇಕು ಅಂತಂದು ಒಂದು ಪ್ಯಾಕೆಟ್ ಗುಲಾಬ್ ಜಾಮೂನ್ದು ತೊಗೊಂಡು ಬಂದ್ವಿ ಗುಲಾಬ್ ಜಾಮೂನ್ ಮಾಡೋಕ್ಕೆ.
ನಮಸ್ತೆ.
ಆಮೇಲೆ ಎಣ್ಣೆ ಎಣ್ಣೆ ಪ್ಯಾಕೆಟು, ಅಡುಗೆ ಎಣ್ಣೆನೂ ಒಂದು ಪ್ಯಾಕೆಟ್ ಇತ್ತು, ಇನ್ನೆರಡು ಪ್ಯಾಕೆಟ್ ತೊಗೊಂಡು ಬಂದೆ. ಅದಾದಮೇಲೆ ಅಕ್ಕಿ, ಸಕ್ಕರೆ, ಸೋಪು ಅದೆಲ್ಲ ಇತ್ತು, ಇನ್ನೂ ಏನಿಲ್ಲ, ಇದಿಷ್ಟೇ ಬೇಕಾಗಿದ್ದಿದ್ದು. ಹಾಗಾಗಿ ಇಷ್ಟೇ ತೊಗೊಂಡು ಬಂದಿದ್ದು, ಬೇಕಾಗಿರೋದಷ್ಟೇ ತೊಗೊಂಡು ಬಂದೆ. ಸಕ್ಕರೆ, ಆಮೇಲೆ ಅಕ್ಕಿ, ಆಮೇಲೆ ಇದೊಂದು ಏರ್ ಫ್ರೆಶ್ನರ್ ತೊಗೊಂಡು ಬಂದ್ವಿ. ಇಷ್ಟೇ ತೊಗೊಂಡು ಬಂದಿದ್ದು ಈ ಸತಿ ಡಿಮಾರ್ಟಲ್ಲಿ. ಅದೇ ಹಾಗೆ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಏನೇನು ಬೇಕು ಅದೆಲ್ಲ ತೊಗೊಂಡು ಬಂದ್ವಿ. ಹೋಗಿ ಡಿಮಾರ್ಟಿಗೆ ಹೋಗಿ ತೊಗೊಂಡು ಬಂದ್ವಿ. ಆಮೇಲೆ ಇಷ್ಟೆಲ್ಲ ತೊಗೊಂಡು ಬಂದ್ವಲ್ಲ, ಇನ್ನು ಹಬ್ಬದೆಲ್ಲ ಅಂದರೆ ಹಬ್ಬಕ್ಕೆ ಹೂವು, ಹಣ್ಣು, ಕಾಯಿ ಈ ರೀತಿ ಅದೇ ತೊಗೊಂಡು ಬರಬೇಕು ಅಷ್ಟೇ, ಮತ್ತೇನಿಲ್ಲ. ಒಂದೊಂದು ಒಂದೊಂದೇ ತೊಗೊಂಡು ಬಂದು ಇಟ್ಕೊತಾ ಇದ್ದೀನಿ. ಯಾವ್ಯಾವ ನೆನಪಾಗುತ್ತೆ ಅದನ್ನೆಲ್ಲ ಬರ್ಕೊಂಡ್ಬಿಟ್ಟು ತೊಗೊಂಡು ಬಂದು ಇಟ್ಕೊಂಡ್ರೆ ಅನುಕೂಲ ಆಗುತ್ತೆ. ಹಾಗಾಗಿ ಇವು ಬೇಕಾಗಿರೋದನ್ನ ಅಷ್ಟೇ ತೊಗೊಂಡು ಬಂದೆ. ಈಗ ಹೋಗಿ ಫುಲ್ ರಶ್ ಇತ್ತು ಡಿಮಾರ್ಟು, ಯಾಕಂದರೆ ಹಬ್ಬ ಬೇರೆ, ಹಾಗಾಗಿ ಫುಲ್ ಜಾಸ್ತಿ ರಶ್ ಇತ್ತು. ತೊಗೊಂಡು ಬಂದು ಇವನ್ನೆಲ್ಲ ಎತ್ತಿಟ್ಕೋತೀನಿ.
ಪೂಜೆ ಸಾಮಾನು, ಹಣ್ಣು ಮತ್ತು ಬಾಗಿಲು ತೋರಣ, ಅದೇ ಹಳೇದು ಕಟ್ಟಾಗಿತ್ತು ಒಂದು ಸ್ವಲ್ಪ, ಹಂಗಾಗಿ ಹೊಸ ತೊಗೊಂಡು ಬಂದೆ. ಆಮೇಲೆ ಹಣ್ಣು, ಬಳೆ, ಮತ್ತು ಉಡಿ ತುಂಬೋ ಸಾಮಾನು, ಲಿಂಬೆಹಣ್ಣು, ಎಲೆ, ಏಲಕ್ಕಿ ಮತ್ತು ಮಲ್ಲಿಗೆ ಹೂವು, ಮತ್ತು ಇದು ಲಕ್ಷ್ಮೀ ಫೋಟೋ. ನಾನು ಇಷ್ಟು ದಿನ ಆದರೂ ಲಕ್ಷ್ಮೀ ಫೋಟೋ ಸಪ್ರೇಟಾಗಿ ಲಕ್ಷ್ಮೀ ಫೋಟೋ ಒಂದೇ ಫೋಟೋ ಇರೋದಿದ್ದಿರಲಿಲ್ಲ. ಹಾಗಾಗಿ ನಾನು ಲಕ್ಷ್ಮೀ ಫೋಟೋ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ಈ ವರ್ಷ. ಹಾಗಾಗಿ ಇದಂತೂ ಕೂಡ ತೊಗೊಂಡು ಬಂದ್ವಿ. ಹಾಗೆ ಬಳೆನೂ ಇತ್ತು, ಬಳೆ ಅದೆಲ್ಲ ತೊಗೊಂಡು ಬಂದ್ವಿ. ಆಮೇಲೆ ಲಕ್ಷ್ಮೀ ಫೋಟೋ ಯಾವ ರೀತಿ ಇದೆ ಅಂದರೆ ಇವಾಗ ಓಪನ್ ಮಾಡ್ತೇನೆ ನೋಡಿರಿ, ಈ ರೀತಿ ಇದೆ.
ಅದು ಹಸಿರು ಸೀರೆದು ಲಕ್ಷ್ಮಿ ಫೋಟೋ ತೊಗೊಂಡ್ರೆ ಚೆನ್ನಾಗಿರುತ್ತಂತೆ ಮನೆಗೆ. ಹಾಗಾಗಿ ನಾನು ಹಸಿರು ಸೀರೆ ಇರೋದೇ ಲಕ್ಷ್ಮಿ ಫೋಟೋನ ತೊಗೊಂಡು ಬಂದ್ವಿ. ಕಾಮನ್ ಇದು, ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ಫೋಟೋ ಇದ್ದೇ ಇರುತ್ತೆ.
ಲಕ್ಷ್ಮೀ ಫೋಟೋ ಇರಲಿಲ್ಲ, ಹಂಗಾಗಿ ಲಕ್ಷ್ಮೀ ಫೋಟೋ ತೊಗೊಂಡು ಬಂದೆ.
ಬಟ್ ನನ್ನ ನಮ್ಮ ಮನೇಲಿ ಮೂರು ದೇವರು, ಗಣೇಶ, ಸರಸ್ವತಿ ಮತ್ತು ಲಕ್ಷ್ಮೀ ದೇವಿ ಇದ್ದಿದ್ದ ಫೋಟೋನೇ ಇಷ್ಟು ದಿನ ನಾವು ಪೂಜೆ ಮಾಡ್ತಾ ಇರೋದು. ಇವಾಗಲೂ ಅದು ಇದೆ, ಬಟ್ ಲಕ್ಷ್ಮಿ ಫೋಟೋ ಇರಲಿಲ್ಲ, ಹಂಗಾಗಿ ತೊಗೊಂಡು ಬಂದ್ವಿ. ಹಾಗೆ ಹೂವು ಕಟ್ಟೋದಿತ್ತು, ಹೂವು ತೊಗೊಂಡು ಬಂದಿದ್ವಲ್ಲ, ಒಂದು ಕೆ ಜಿಗೆ ರೇಟ್ ಜಾಸ್ತಿ ಆಗುತ್ತೆ ಗುರುವಾರದ ದಿನ ಶುಕ್ರವಾರ ಪೂಜೆಗೆ ಅಂತ ನಾವು ಬುಧವಾರನೇ ತೊಗೊಂಡು ಬಂದ್ವಿ ಹೂವನ. ಹಾಗೆ ನಾವು ಹೂವು ತೊಗೊಂಡು ಬಂದಾದಮೇಲೆ ಜಾಮೂನ್ ಮಾಡಬೇಕು ಅಂತ ನಾನು ಹೂವನ್ನೆಲ್ಲ ಹಾಗೆ ಒಂದು ಸ್ವಲ್ಪ ಗಾಳಿಗೆ ಹಾಕಿಬಿಟ್ಟು ಜಾಮೂನ್ ಮಾಡಬೇಕು ಅಂತ ಜಾಮೂನ್ ಮಿಕ್ಸ್ ಎಮ್ ಟಿ ಆರದ್ದು ಸಿಗುತ್ತಲ್ಲ, ಅದನ್ನ ತೊಗೊಂಡು ಬಂದು ಒಂದು ಸ್ವಲ್ಪ ಹಾಲು ಹಾಕಿ ಹಾಗೆ ಕೈ ಬೆರಳಲ್ಲಿನೇ ಈ ರೀತಿ ಮಾಡ್ಕೊಂಡು ಕಲಸ್ಕೋಬೇಕು. ಇದನ್ನ ಚಪಾತಿ ಹಿಟ್ಟು ರೊಟ್ಟಿ ಹಿಟ್ಟು ನಾದ್ದಂಗೆ ನಾದಬಾರ್ದು, ಹಾಗೆ ಕೈ ಬೆರಳಲ್ಲೇ ಈ ರೀತಿ ಕಲಸ್ಕೊಂಡು ಉಂಡೆ ಥರ ಮಾಡಿ ಒಂದು ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ನೆನೆ ಹಾಕಿಟ್ಟು ಅದಾದಮೇಲೆ ಸಕ್ಕರೆ ಪಾಕಕ್ಕೆ ಅಂತ ನಾನಿಲ್ಲಿ ಒಂದು ಒಂದು ಕಪ್ಪಷ್ಟು ಡ್ರೈ ಜಾಮೂನ್ ಮಾಡ್ತಾಯಿರೋದು ನಾನು. ಹಾಗಾಗಿ ಆ ಸಕ್ಕರೆ ಪಾಕಕ್ಕೆ ಒಂದು ಒಂದು ಬೌಲಷ್ಟು ಸಕ್ಕರೆ ತೊಗೊಂಡು ಒಂದು ಒಂದು ಬೌಲಿಗೆ ಒಂದು ಸ್ವಲ್ಪ ಕಡಿಮೆ ಅಷ್ಟು ನೀರು ತೊಗೊಂಡ್ಬಿಟ್ಟು ಪಾಕ ತೊಗೊತಾ ಇದ್ದೀನಿ ಇಲ್ಲಿ. ಇದನ್ನ ನಾನು ಜಾಸ್ತಿ ಕುದಿಸ್ತಾ ಇಲ್ಲ, ಒಂದು ಸ್ವಲ್ಪ ಸಕ್ಕರೆ ಕರಗಿ ಒಂದು ಎರಡು ನಿಮಿಷ ಆದಮೇಲೆ ಆಫ್ ಮಾಡಿಬಿಡ್ತೀನಿ. ಜಾಸ್ತಿ ಆನ ಒಂದು ಜಿಗಿ ಜಿಗಿ ಬರುವಂಗೆ ಅಂತ ಆ ರೀತಿ ಏನಿಲ್ಲ, ಎಳೆ ಎಳೆ ಅಂತೀವಲ್ಲ ಆ ರೀತಿ ಏನಿಲ್ಲ ಜಾಮೂನ್ಗೆ. ಡ್ರೈ ಜಾಮೂನಲ್ಲ, ಹಾಗಾಗಿ ಒಂದು ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕು. ಆ ರೀತಿ ಆನ ತೊಗೊಂಡ್ಬಿಟ್ಟು ಅಂದರೆ ಪಾಕ ತೊಗೊಂಡ್ಬಿಟ್ಟು ಈ ರೀತಿ ಮಾಡ್ಕೋಬೇಕು. ಆಮೇಲೆ ಹಿಟ್ಟು ಕಲಸಿಟ್ಟಿದ್ವಲ್ಲ, ಅದು ಒಂದು ಹತ್ತು ಹದಿನೈದು ನಿಮಿಷ ಆಗಿತ್ತು. ಅದಾದಮೇಲೆ ಈ ರೀತಿ ಆಗಿತ್ತು. ನಮ್ಮ ಮಮ್ಮಿನೂ ಇದ್ರಲ್ಲ, ಅವರು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು ನಮ್ಮ ಮಮ್ಮಿ.
ಅಂದರೆ ಇವಾಗ ಕಲಸಿಟ್ಟಿದ್ವಲ್ಲ ಅದನ್ನ ಉಂಡೆ ರೀತಿ ಮಾಡಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆ ನಮ್ಮ ಹಸ್ಬೆಂಡು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅವರು ಫ್ರೈ ಮಾಡ್ಕೋತಾಯಿದ್ರು. ಅಷ್ಟರಲ್ಲೇ ನಾನು ಚಕ್ಲಿ ಕೊಡ್ಬೇಳೆ ಮಾಡ್ಕೋಬೇಕು ಅಂತ ಎಲ್ಲ ಮಾಡಿ ಇಡ್ತಾಯಿದ್ದೆ. ಚಕ್ಲಿ ಕೊಡ್ಬೇಳೆ ಈ ರೀತಿ ಮಾಡಿಕೊಂಡು ಆಮೇಲೆ ನೈವೇದ್ಯಕ್ಕೆ ಬೇಕಾಗುತ್ತಲ್ಲ, ಹಂಗಾಗಿ ಊರಿಂದನೇ ಎಲ್ಲ ಮಾಡ್ಕೊಂಡು ಬಂದಿದ್ದರು ಕರ್ಜಿಕಾಯಿ ಉಂಡೆ ಅದನ್ನೆಲ್ಲ. ಆದ್ರೂ ಕೂಡ ನಾವು ಒಂದು ಸ್ವಲ್ಪ ಏನಾದರೂ ಮಾಡಬೇಕಲ್ಲ ಮನೆಯಲ್ಲಿ ಅಂತ ಸ್ವೀಟಿಗೆ ಒಂದು ಸ್ವಲ್ಪ ಖಾರಕ್ಕೆ ಎರಡೂ ಅಂದರೆ ಚಕ್ಲಿ ಕೊಡ್ಬೇಳೆ ಈ ರೀತಿ ಮಾಡಿ ಜಾಮೂನು ಮಾಡ್ತಾಯಿದ್ದೀನಿ. ಆಮೇಲೆ ಗೋಧಿ ಹಿಟ್ಟಿಂದು ಒಂದು ಸ್ವೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನ ನೋಡೋಣ ಪೂಜೆ ದಿನ. ಆಮೇಲೆ ಈ ರೀತಿ ಸಕ್ಕರೆ ಪಾಕನೂ ಬಂದಿತ್ತು, ಒಂದು ಸ್ವಲ್ಪ ಎಳೆನೂ ಇಲ್ಲ, ಒಂದು ಸ್ವಲ್ಪ ಸಕ್ಕರೆ ಕರಿಯಾದ್ಮೇಲೆ ಒಂದು ಸ್ವಲ್ಪ ಜಿಗಿ ಜಿಗಿ ಅನಿಸಿದರೆ ಆವಾಗ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಕೆಳಗಡೆ ಇಳಿಸ್ಕೋಬೇಕು. ಆಮೇಲೆ ಜಾಮೂನ್ದು ಹಿಟ್ಟಿರುತ್ತಲ್ಲ ಅದು ಮಿಕ್ಸು, ಅದನ್ನ ತೊಗೊಂಡು ಬಂದು ಉಂಡೆ ಮಾಡಿ ಇಟ್ಕೊಂಡಿದ್ವಲ್ಲ, ಒಂದೊಂದೇ ಒಂದೊಂದೇ ತೊಗೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಮ ಮನೆಯವರು ಫ್ರೈ ಮಾಡ್ಕೋತಾ ಇದ್ದರು. ನನ್ನ ಹಸ್ಬೆಂಡ್ ಫ್ರೈ ಮಾಡ್ಕೊಂಡಷ್ಟರಲ್ಲಿ ನಾನು ಚಕ್ಲಿದು ಅದನ್ನೆಲ್ಲ ಹಾಕಿಟ್ಟಿದ್ದೆ, ಅದನ್ನು ಕೂಡ ಅವರೇ ಫ್ರೈ ಮಾಡಿದರು. ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಎಲ್ಲ ಕೆಲಸನೂ ಮಾಡೋಷ್ಟರಲ್ಲಿ ಟೈಮೇ ಜಾಸ್ತಿ ಆಗಿಬಿಡ್ತು. ಹಂಗಾಗಿ ಇವಾಗ ಜಾಮೂನ್ ಕೂಡ ರೆಡಿ ಆಗ್ತಾಯಿತ್ತು.
ಅವರು ಕೂಡ ಮಾಡಿದರು. ನಾ ಸ್ವೀಟಿಗೆ ಜಾಮೂನ್ ಆಯಿತು, ಖಾರಕ್ಕೆ ಚಕ್ಲಿ ಅದು ಆಯಿತು. ಹಾಗಾಗಿ ನೈವೇದ್ಯಕ್ಕೆ ಅಷ್ಟಾಯಿತು. ಆಮೇಲೆ ಇದು ಗುರುವಾರದ ದಿನ ಬೆಳಿಗ್ಗೆ ನಾನು ಇನ್ನೂ ಎಲ್ಲ ಕೆಲಸ ಮುಗಿಸ್ಕೊಂಡು ಹೂವು ಕಟ್ಟಬೇಕಾಗಿತ್ತು. ಹಂಗಾಗಿ ಆ ಹೂವನ ಕಟ್ಟಬೇಕು ಅಂತ ಹೂವು ಕಟ್ಟಕ್ಕೆ ಕೂತ್ಕೊಂಡೆ. ಹೂವನ್ನು ಕಟ್ಟಿ ಫ್ರಿಜ್ಜಲ್ಲಿಟ್ಟರೆ ಪೂಜೆ ದಿನ ನನ್ಗೆ ಹೆಲ್ಪ್ ಆಗಿಬಿಡುತ್ತೆ, ಗುರುವಾರ ಏನು ಕೆಲಸ ಇರಲ್ಲ ಅಂದ್ಕೊಂಡು ಮಾಡಿದೆ. ಆಮೇಲೆ ಹೂವು ಕಟ್ಟಿ ಸಾಯಂಕಾಲಕ್ಕೆ ಕೆಳಗಡೆ ಹೋದ್ವಿ. ಯಾಕಂದರೆ ನನ್ನ ಸೀರೆ ಇತ್ತು ಹಳೇದು, ನಾನು ಹಾಕ್ಕೊತಾ ಇರಲಿಲ್ಲ, ಅದನ್ನ ಎರಡೇ ಸತಿ ಉಟ್ಟಿರೋದು. ಆ ಸೀರೆನ ತೊಗೊಂಡು ನನ್ನ ಮಗಳಿಗೆ ಡ್ರೆಸ್ ಹೊಲಿಸಿದ್ರೆ ಆಯಿತು ಲಂಗ ದಾವಣಿ ಅಂತ ಹೋಗಿ ಲೇಡೀಸ್ ಟೈಲರ್ ಇದ್ದಾರೆ, ಶಿವು ಲೇಡೀಸ್ ಟೈಲರ್ ಅಂತ ಹೆಬ್ಗೋಡಿಲಿದೆ, ಅಲ್ಲಿ ಹೋಗ್ಬಿಟ್ಟು ನಾನು ಹೊಲಿಯಕ್ಕೆ ಕೊಟ್ಟು ಬಂದೆ.
ಅಕ್ಕ ಬ್ಯುಸಿ ಅದಾಳ.
ನಾ ಅಕ್ಕ ಪರಿಚಯ ಆಗಿದ್ದಾಳೆ, ಆ ಅಕ್ಕ ಚೆನ್ನಾಗಿ ಹೊಲ್ದಿದ್ಲು, ನನಗಂತೂ ತುಂಬ ಇಷ್ಟ ಆಯಿತು ಇದು. ನನ್ನ ಮಗಳಿಗೆ ಕ್ಯೂಟಾಗಿತ್ತು. ಏ ಮಕ್ಳು ಹೆಣ್ಮಕ್ಳಿಗೆ ಎಷ್ಟು ಡ್ರೆಸ್ಸು ಯಾವ ರೀತಿ ಹಾಕಿದ್ರು ಚಂದ ಮಕ್ಕಳಿಗೆ, ನನಗಂತೂ ತುಂಬ ಇಷ್ಟ ಆಗಿತ್ತು. ಹಾಗೆ ತ್ಯಾ ಬರಬೇಕಾದ್ರೆ ಬೇಲ್ಪುರಿ ಮತ್ತು ದಹಿಪುರಿ ತಿಂದ್ಕೊಂಡು ನಮ್ಮ ಮಮ್ಮಿ, ನಾನು, ನನ್ನ ಹಸ್ಬೆಂಡ್ ಕೂಡ ಬಂದ್ವಿ. ಅದಾದಮೇಲೆ ಟೀ ಟೇಬಲ್ ಬೇಕಾಗಿತ್ತು ನಮ್ಮ ಪೂಜೆಗೆ ಅಂತ. ಒಂದು ಟೇಬಲ್ ಇತ್ತು, ಬಟ್ ನಮಗೆ ಈ ರೀತಿ ಒಂದು ಟೇಬಲ್ ಬೇಕಿತ್ತು. ಭಾಳ ದಿನ ಆಗಿತ್ತು ತೊಗೋಬೇಕು ತೊಗೋಬೇಕು ಅನ್ನಕತ್ತಿದ್ವಿ, ಬಟ್ ಇವಾಗ ಅದು ಟೈಮ್ ಬಂತು. ಯಾ ಏನಂದರೆ ಹೊಸ ವರ್ಷ ಒಂದು ಏನಾದರೂ ತೊಗೊತಾ ಇರ್ತೀವಿ ಹಬ್ಬಕ್ಕೆ ಅಂತಲೇ. ಈ ವರ್ಷ ಹೋಮ್ ಥಿಯೇಟರು ಮತ್ತು ಟೀ ಟೇಬಲು ಎರಡೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಮನೆಗೆ ಹೊಸದು ಬಂತು. ಆಮೇಲೆ ಇದು ಗುರುವಾರದ ಲಾಗು, ನೈಟು ಎಲ್ಲ ಪೂಜೆಗೆ ಅಂತ ರೆಡಿ ಮಾಡ್ಕೋತಾ ಇದ್ವಿ. ಬುಧವಾರ ಮತ್ತು ಗುರುವಾರದ ಲಾಗ್ ಇದಾಗಿರುತ್ತೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಮತ್ತು ನಮ್ಮದು ಯಾವ ರೀತಿ ಹಬ್ಬ ಆಚರಣೆ ಮಾಡ್ತಾ ಇದ್ವಿ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ಯಾವಾಗಲೂ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಶುಕ್ರವಾರದ ಪೂಜೆ ಲಾಗು ಹಾಕ್ತೀನಿ. Thank you for watching.